ಮೊಳಕಾಲ್ಮೂರು ಪಟ್ಟಣದ ಪ್ರಸಿದ್ಧ ಗೆಲಾಕ್ಸಿ ಶಾಲೆಯಲ್ಲಿ ನಡೆದ ಅಂತಾರಾಷ್ಟ್ರೀಯ ರೈತರ ದಿನಾಚರಣೆಯಲ್ಲಿ ವಿವಿಧ ರೀತಿಯ ಕಾರ್ಯಕ್ರಮಗಳು ನಡೆದವು. ಅನ್ನದಾತನ ಕಷ್ಟ, ನೋವು ಇವುಗಳ ಬಗ್ಗೆ ಮಕ್ಕಳಲ್ಲಿ ಜಾಗೃತಿ ಮೂಡಿಸಲಾಯಿತು. ಹಾಗೂ ಆಹಾರವನ್ನ ಎಷ್ಟೋ ಜನ ಕಸದ ಬುಟ್ಟಿಗೆ ಎಸೆಯುತ್ತಾರೆ, ಆದರೆ ಅದೇ ಒಂದು ತುತ್ತು ಅನ್ನಕ್ಕಾಗಿ ಎಷ್ಟೋ ಜನ ಕಸದ ಬುಟ್ಟಿಯಲ್ಲಿ ಅನ್ನ ಹುಡುಕುತ್ತಾರೆ. ಅದಕ್ಕಾಗಿ ನಾವು ತಿನ್ನುವ ಆಹಾರವನ್ನು ವೇಸ್ಟ್ ಮಾಡಬಾರದು ಎನ್ನುವ ಜಾಗೃತಿಯೊಂದಿಗೆ ಪುಟ್ಟ ಮಕ್ಕಳಿಂದ ಪುಟ್ಟ ಪುಟ್ಟ ಕೈಗಳಿಂದ ಬಡವರಿಗೆ ಅಕ್ಕಿಯನ್ನ ದಾನ ಮಾಡಿದರು ಹಾಗೂ ಅನ್ನದಾತರಿಗೆ ಸನ್ಮಾನ ಮಾಡಲಾಯಿತು. ಹಾಗೂ ಶಾಲೆಯ ವಿದ್ಯಾರ್ಥಿಗಳು ರೈತರ ವೇಷಭೂಷಣಗಳೊಂದಿಗೆ ಹೊಲ ಉಳುಮೆ, ಬೆಳೆ ಕಟಾವು, ಬೆಳೆಗೆ ನೀರು ಕಟ್ಟುವುದು, ಹೀಗೆ ಹಲವಾರು ರೈತರ ಕಷ್ಟಗಳನ್ನ ನೃತ್ಯಗಳ ಮೂಲಕ ತೋರಿಸಿದರು. ಗೆಲಾಕ್ಸಿ ಶಾಲೆಯು ಉತ್ತಮ ಬೋಧನೆ ಜೊತೆಗೆ ವಿದ್ಯಾರ್ಥಿಗಳಿಗೆ ಜೀವನದ ಕಲಿಕೆ, ಸಂಸ್ಕೃತಿ, ಶಿಸ್ತು, ತಂದೆ ತಾಯಿ, ಗುರು ಹಿರಿಯರಿಗೆ ಗೌರವಿಸುವುದು, ಇನ್ನು ಅನೇಕ ಜೀವನದ ಪಾಠಗಳನ್ನು ಕಲಿಸಲು ಶ್ರಮಿಸಿ ಪಟ್ಟಣದ ಹೆಸರಾಂತ ಶಾಲೆಯಾಗಿ ಹೊರಹೊಮ್ಮಿದೆ.
Parents, teachers and my dear friends, today is Farmers Day. We should respect our farmers. My friends will present a small skit about farmers' life. Please watch. Wish you happy Farmers Day. Thank you.
Manchaiah,
ಬುದ್ಧಿ ಬುದ್ಧಿ
ಎಲ್ಲಿ ಮಂಚಯ್ಯ? ಸಾಲ ಇಸ್ಕೊಂಡು ಬಡ್ಡಿನೂ ಇಲ್ಲ ಅಸ್ಲು ಇಲ್ಲ, ಹಿಂಗಾದ್ರೆ ಹೆಂಗೆ ಮಂಚಯ್ಯ?
ಬುದ್ಧಿ, ನೀವೇ ನೋಡ್ತಿದ್ದೀರಲ್ಲ ಬುದ್ಧಿ, ಮಳೆನೂ ಇಲ್ಲ ಬೆಳೆನೂ ಇಲ್ಲ. ಈ ವರ್ಷ ಫಸ್ಲಾದ ತಕ್ಷಣ ನಿಮ್ಮ ಸಾಲ ಕೊಟ್ಬಿಡ್ತೀನಿ ಬುದ್ಧಿ.
ನೀ ದುಡ್ಡು ಕೊಡೋವರೆಗೂ ನೀ ಎರಡು ಎತ್ತುಗಳನ್ನ ನಮ್ಮನೆ ಹತ್ರ ಕಟ್ಕೋತೀನಿ ಅಷ್ಟೇ. ಏ ರಾಮ, ಅಟ್ಟೋ.
ಬುದ್ಧಿ ಬೇಡ ಬುದ್ಧಿ, ಬುದ್ಧಿ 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 ಬೇಡ ಬುದ್ಧಿ.
ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳು ಬೆಳೆಸಿದ ಭೂತ, ಬೇಲಿಯ ಹೊರಗಡೆ ಬಂದ ಹೂವ ರೈತನ ತೋಳಿಗೆ ಕೊಡೋ ಜೀವ.
ಅಯ್ಯೋ ದೇವ್ರೆ, ಮಳೆನೂ ಇಲ್ಲ ಬೆಳೆನೂ ಇಲ್ಲ, ನನ್ನ ಎರಡು ಎತ್ತುಗಳು ನನ್ನ ಹತ್ರ ಇಲ್ಲ, ಹೆಂಗಪ್ಪ ಅವ್ರ ಸಾಲ ತೀರಿಸ್ಲಿ ನಾನು?
ಇಲ್ಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಏ, ಏ.
ಆಕಾಶ ಭೂಮಿಯ ಮಡಿಲಲ್ಲಿ ಬೆಳೆದಂತ ಮುದ್ದಾದ ಮಗುವೇನೇ ಈ ಪ್ರೀತಿ. ಎಲ್ಲಾರ ಹೃದಯದಲ್ಲಿ ಅರಳುತ್ತಾ ನಲಿಯುತ್ತ ತಂಪೆರೆವ ತಂಗಾಳಿ ಈ ಪ್ರೀತಿ. ಇದು ಎಲೆ ಎಲೆಯಲ್ಲೂ ನೆಲೆಸಿರೋ ಹಸಿರು, ಎದೆ ಎದೆಯಲ್ಲೂ ಕಲಿತಿರೋ ಉಸಿರು, ಮನಗಳ ನಡುವಿನ ಸೇತುವೆ ಈ ಪ್ರೀತಿ.
ಈ ಪ್ರಪಂಚದಲ್ಲಿ ಯಾರಿಗೆ ಮರ್ಯಾದೆ ಕೊಡದೇ ಇದ್ರು ನಡೆಯುತ್ತೆ, ರೈತರಿಗೆ ಮರ್ಯಾದೆ ಕೊಡೋದ್ ನಾವು ಮೊದಲು ಕಲ್ತ್ಕೊಳ್ಳಿ. ಅವ್ರಿಗೆ ಯಾವತ್ತೂ ಅವಮಾನ ಮಾಡ್ಬಾರ್ದು. ರೈತ ಈ ದೇಶದ ಬೆನ್ನೆಲುಬು. ಅದಕ್ಕೆ ನೋವಾದ್ರೆ ಇಡೀ ದೇಶನೇ ಅಲ್ಲಾಡುತ್ತೆ.